Hi, good morning. ನಾನು Sunera, wellness coach and gym trainer. So ಇವಾಗ ನಾವು ತಿಳ್ ತಿಳ್ಕೊಳ್ಳೋಣ ಅಂದರೆ ಶು low carbohydrates, low sugar, sugar free, ಮತ್ತು ಏನು ನೋ ಕೊಲೆಸ್ಟ್ರಾಲ್, ಮತ್ತು ಆರ್ಗ್ಯಾನಿಕ್ ಫುಡ್, ಇದೆಲ್ಲ ನಮಗೆ ಜಾಸ್ತಿ ಡ್ಯಾಮೇಜ್ ಮಾಡ್ತಾ ಇರೋದು ಬಾಡಿಗೆ. ಆ್ಯಕ್ಚುಲಿ ಹೇಳಬೇಕಾದ್ರೆ ಫಾರ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಎರಡು ಪೇಸ್ಟ್ರೀಸ್ ತಗೊಳ್ಳಿ. ಇದು ಒಂದು sugar ಇರುತ್ತೆ, ಒಂದು ಶುಗರ್ಲೆಸ್ ಇರುತ್ತೆ. ಸೊ ನಾವು ಏನು ಅನ್ಕೊತೀವಿ, ಶುಗರ್ಲೆಸ್ ಹೋ ತಿನ್ಬೋದು. ಅದಕ್ಕಿಂತ ಬೆಟ್ರ್ ನಮ್ಮ ಬಾಡಿಗೆ sugar ಇರೋದು. ಯಾಕೆ ಅಂದರೆ ಎರಡು ಬೈಟ್ ತಿಂತೀವಿ, ಇಲ್ಲಾಂದರೆ ಸುಮ್ಮನೆ ಸ್ವಲ್ಪ ತಿಂತೀವಿ, ಅಯ್ಯೋ sugar ಇದೆ ಭಯ. ಬಟ್ ಶುಗರ್ಲೆಸ್ ಅಂದಾಗ ಏನು ಮಾಡ್ತೀವಿ, ಎರಡು ಪೇಸ್ಟ್ರೀಸ್ ಜಾಸ್ತಿ ತಿಂತೀವಿ sugar ಇಲ್ಲ ಅಂತ. ಸೊ ಇವಾಗ sugar ಎರಡು ಬೈಟ್ ತಿಂದಾಗ ಅವೇರ್ನೆಸ್ ಇದೆ ಅಲ್ಲಿ, ಇಲ್ಲಿ ಇಲ್ಲ. ಮತ್ತು ಅದರಲ್ಲಿ sugar ಮಾತ್ರ ಇಲ್ಲ ಅಷ್ಟೇ. ಬಟ್ ನೋಡಿ, ಕಾರ್ಬೋ ಅದರಲ್ಲಿ ಮೈದಾ ಇರುತ್ತೆ, ಚೀಸ್ ಇರುತ್ತೆ, ಚಾ ಮತ್ತು ಕ್ರೀಮ್ ಇರುತ್ತೆ. ಇದೆಲ್ಲ ನಮ್ಮ ಬಾಡಿಗೆ ಡ್ಯಾಮೇಜ್ ಮಾಡ್ತಾ ಇದೆ, ನಮಗೆ ಗೊತ್ತಾಗಲೇ ಇಲ್ಲ. ಅದಕ್ಕೆ ನಮ್ಮ ಬಾಡಿ ಬಗ್ಗೆ ನಾವೇ ಅವೇರ್ ತಗೋಬೇಕು. ಸೊ ನಮ್ಮ ಬಾಡಿಗೆ ನಾವೇ ಕೇರ್ ತಗೋಬೇಕು. ನಾವು ಎಂಥ ಫುಡ್ ಕೊಡ್ತಾ ಇದ್ದೀವಿ, ಎಲ್ಲಿ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಇದೆಲ್ಲ ತಿಳ್ಕೊಂಡು ತಿನ್ನುವಾಗ ಸ್ವಲ್ಪ ಕಾನ್ಷಿಯಸ್ ಆಗಿರಬೇಕು. ಸೊ ಟೇಸ್ಟ್ಗೋಸ್ಕರ ತಿಂತೀವಿ, ಇಲ್ಲಿಂದ ಇಲ್ಲಿಗೆ ಮಾತ್ರ ಟೇಸ್ಟ್ ಅದು ಅಷ್ಟೇ. ಮತ್ತು ಇಲ್ಲಿಂದ ಹೋದ್ಮೇಲೆ ಅದು ವಿಷಾನೂ ಆಗ್ಬೋದು. So very important.